ನಮಸ್ಕಾರ ದೇವರು, ನಾನು ನಿಮ್ಮ ಮಂಡ್ಯ ಹುಡುಗ ಶಿವಕುಮಾರ್. ಸೊ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ನಂದು F Z V three ಏನಿದೆ, ಸೊ ಅದ್ರ ಬಗ್ಗೆ ನಾನು ನಿಮಗೆ ಮೊದಲೇ ಹೇಳಿದ್ದೆ. ಫಸ್ಟ್ ಸರ್ವಿಸ್ ಆದಮೇಲೆ ಆಫ್ಟರ್ ನಂದು ಮೈಲೇಜ್ ಎಷ್ಟು ಬರುತ್ತೆ ನೋಡೋಣ ಅಂತ. ಸೊ ನಾ ಅದಕ್ಕೋಸ್ಕರ ನಾನು ವೆಯ್ಟ್ ಮಾಡ್ತಿದ್ದೆ. ಏನಕ್ಕೆ ಅಂದರೆ, ಪರ್ಚೇಸಿಂಗ್ ಮಾಡಿದಾಗ ಫಸ್ಟ್ ಬಿಫೋರ್ ಫಸ್ಟ್ ಸರ್ವಿಸ್ ಎಷ್ಟು ಬಂದಿತ್ತು, ಆಫ್ಟರ್ ಫಸ್ಟ್ ಸರ್ವಿಸ್ ಎಷ್ಟು ಬರುತ್ತೆ ನಾನು ನೋಡೋಣ ಅನ್ನೋದಕ್ಕೆ ಅನ್ನೋದೊಂದು ನನಗೂ ಕ್ಯೂರಿಯಾಸಿಟಿ ಇತ್ತು. ಅದ್ರ ಜೊತೆಗೆ ಏನಪ್ಪ ಅಂದರೆ, ಒಂದು ಫಿಫ್ಟಿ ಪ್ಲಸ್ ಬಂತು ಅಂದರೆ ಗುರು, ಒಂದು ರೇಂಜ್ಗೆ ಆರಾಮಾಗಿ ಮೇಂಟೈನ್ ಮಾಡ್ಕೊಳ್ಬೋದು. ಸೊ ಈ ಸಿಟಿ ಲೈಫಲ್ಲಿ ಅದೇ ಎಷ್ಟೋ ಬೆಸ್ಟು. ಅದರಲ್ಲಿ ಏನಂದರೆ, ಈ one fifty C C sports bike ಸೆಗ್ಮೆಂಟ್ಗಳಲ್ಲಿ fifty kilometre ಮೈಲೇಜ್ ಬಂತು ಅಂದರೆ ಗುರು, ಎಷ್ಟೋ ಖುಷಿ ಗುರು, ಆರಾಮಾಗಿ ನೆಮ್ಮದಿಯಾಗಿ ಒಂದು ರೇಂಜಿಗೆ ರನ್ ಮಾಡ್ಕೊಳ್ಬೋದು. ಸೊ ಹಂಗಾಗಿ ನಾನು ಫಸ್ಟ್ ಸರ್ವಿಸ್ ಆದಮೇಲೆ ಎಷ್ಟು ಬರುತ್ತೆ ಮೈಲೇಜು ಅನ್ನೋದಕ್ಕೋಸ್ಕರ ತುಂಬ ವೆಯ್ಟಿಂಗಲ್ಲಿದ್ದೆ. ಸೊ ಫೈನಲಾಗಿ ನಾನು ಈಗ ಏನಿದೆ ಬೈಕು ನಂದು ಫಸ್ಟ್ ಸರ್ವಿಸ್ ಆದಮೇಲೆ ಫಸ್ಟ್ ಟೈಮು ಫಸ್ಟ್ ಟೈಮ್ ಅಲ್ಲ, ನಾನು ಆಲ್ರೆಡಿ ರನ್ ಮಾಡಿದ್ದೆ. ಬಟ್ ಆವಾಗ ಟೆಸ್ಟಿಂಗ್ ಮಾಡೋಕ್ಕೆ ನನಗೆ ಆಗಿಲ್ಲ, ಟೈಮ್ ಸಿಕ್ಕಿಲ್ಲ. ಸೊ ಹಂಗಾಗಿ ಇದು ಫಸ್ಟ್ ಸರ್ವಿಸ್ ಆಗಿ ಒಂದು ಫೈವ್ ಹಂಡ್ರೆಡ್ ಕಿಲೋಮೀಟ್ರ್ ರನ್ ಮಾಡಿದ್ದೀನಿ. ಆಫ್ಟರ್ ಇವಾಗ ನಾನು ಏನು ಪೆಟ್ರೋಲ್ ಹಾಕಿಸಿದ್ದೀನಿ, ಇದು ಎಷ್ಟು ರನ್ ಆಗಿದೆ ಅನ್ನೋದನ್ನು ನಾನು ಇವಾಗ ಫೈವ್ ಹಂಡ್ರೆಡ್ಗೆ ಹಾಕಿಸಿದ್ದೀನಿ. ಪರ್ ಕಿಲೋಮೀಟ್ರಿಗೆ ಎಷ್ಟು ಬರುತ್ತೆ ಅನ್ನೋದನ್ನು ನಾನು ಇವಾಗ ನೋಡೋಣ ಅಂತ ಟೆಸ್ಟಿಂಗ್ ಹಾಕಿದ್ದೀನಿ. ಸೊ ಟೆಸ್ಟಿಂಗ್ ಹಾಕೋಕೆ ಮೊದಲೇ ಇದರಲ್ಲಿ ನಮ್ಮದೇನು ಮೀಟರ್ ಇರುತ್ತೆ ಟಿ ಒನ್ ಟಿ ಟು, ಅದರಲ್ಲಿ ಟಿ ಟುನ ನಾನು ರೀಸೆಟ್ ಕೊಟ್ಕೊಂಡಿದ್ದೆ. ಸೊ ಇವಾಗ ನಂದು ಇದು ಕಿಲೋಮೀಟ್ರ್ ಎಷ್ಟು ಓಡಿದೆ ಅನ್ನೋದನ್ನು ವಿಡಿಯೋ ನೋಡ್ಕೊಬರೋಣ. ಆಫ್ಟರ್ ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಫೈವ್ ಹಂಡ್ರೆಡ್ಗೆ ಅಮೌಂಟ್ ಹಾಕಿ ಪೆಟ್ರೋಲ್ ಹಾಕಿಸಿದ್ನಲ್ಲ, ಪರ್ ಕಿಲೋಮೀಟ್ರ್ ಎಷ್ಟು ಬಂದಿದೆ ಅನ್ನೋದು ಕ್ಲಾರಿಫಿಕೇಷನ್ ಸಿಗುತ್ತೆ. ಸೊ ಬನ್ನಿ, ಫಸ್ಟ್ ಅದು ನೋಡ್ಕೊಂಡು ಬಂದು ಆಫ್ಟರ್ ಡಿಸ್ಕಷನ್ ಮಾಡೋಣ.
ಇವತ್ತಿನ ವಿಡಿಯೋ ಏನು ಅಂದರೆ, ನಾನು ಲಾಸ್ಟ್ ಟೈಮ್ ಹೇಳಿದೆ, ನಂದು ಫಸ್ಟ್ ಸರ್ವಿಸ್ ಆದಮೇಲೆ ಮೈಲೇಜ್ ಎಷ್ಟು ಬರುತ್ತೆ ನೋಡ್ತಾ ಹೋಗೋಣ ಅಂತ. ಸೊ ಕಾರಣಾಂತರಗಳಿಂದ ಸುಮಾರು ದಿನದಿಂದ ಮಾಡೋಕ್ಕಾಗಿರಲಿಲ್ಲ ಫಸ್ಟ್ ಸರ್ವಿಸ್ ಮಾಡಿಸಿದ್ಮೇಲೆ. ಇವಾಗ ಅದೇ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಬಟ್ ಇವಾಗ ಪೆಟ್ರೋಲ್ ಹಾಕಿಸೋಕೆ ಬಂದಿದ್ದೀನಿ ಸೆಲ್ ಹತ್ರ. ಸೊ ನಾ ಸ್ಟಾರ್ಟಿಂಗಿಂದನೂ ನಿಮ್ಗೆ ಹೇಳಿರೋ ಥರ ಮೇಂಟೈನ್ ಮಾಡ್ತಿರೋದು ಸೆಲ್ ಪೆಟ್ರೋಲ್ ಬಂಕೇನೆ. ಸೊ ನೆಕ್ಸ್ಟ್ ಇವಾಗ ನೋಡ್ತಾ ಹೋಗೋಣ. ಇವಾಗ ಏನಿದೆ ಮೀಟ್ರ್ ಬೋರ್ಡ್ ನೋಡೋಣ. ಓ ಡಿ ಒ ಬಂದ್ಬಿಟ್ಟಿದೆ ಸಾವಿರದ ನಾನ್ನೂರ ನಲ್ವತ್ತ್ಮೂರು ಕಿಲೋಮೀಟ್ರ್ ರನ್ನಿಂಗ್ ಆಗಿದೆ, ಅಂದರೆ ಟೋಟಲ್ ಓಡಿರೋದು ಇದು. ಆಫ್ಟರ್ ನೆಕ್ಸ್ಟ್ ಬಂದ್ಬಿಟ್ಟು ಟ್ರಿಪ್ಪಿಂಗ್ ಆದಮೇಲೆ two point six kilometre run ಮಾಡ್ತಿದ್ದೀನಿ. ಮತ್ತು ನಮ್ಮದು ಟ್ರಿಪ್ ಒಂದು ಏನಿರುತ್ತೆ ಮೀಟ್ರ್ ಬೋರ್ಡು, ಇದು ಬಂದ್ಬಿಟ್ಟು ಐನೂರು ಕಿಲೋಮೀಟ್ರ್ ರನ್ನಿಂಗ್ ಆಗಿದೆ. ಅಂದರೆ ನಂದು ಫಸ್ಟ್ ಸರ್ವಿಸ್ ಕಂಪ್ಲೀಟ್ ಆದಮೇಲೆ ಐನೂರು ಕಿಲೋಮೀಟ್ರ್ ಓಡಿಸಿದ್ದೀನಿ. ಸೊ ಇದು ಅದೇನೆ ಟ್ರಿಪ್ ಟು ಅದೇನೆ. ರೀಸೆಟ್ ಮಾಡೋಕೆ ಮೊದಲೇ ಅದನ್ನು ರೀಸೆಟ್ ಮಾಡಿದ ಮೇಲೆ ಓಡಿಸಿರೋದು. ಈ ರೀಸೆಟ್ ಮಾಡೋಕೆ ಮೊದಲೇ ರನ್ನಿಂಗ್ ಆಗಿಬಿಟ್ಟಿತ್ತು. ಸೊ ಇವಾಗ ನಾನು ಟ್ರಿಪ್ ಟೂಲಿ ರೀಸೆಟ್ ಮಾಡ್ತೀನಿ. ಸೊ ಏನಕ್ಕೋಸ್ಕರ ಟ್ರಿಪ್ ಟು ರೀಸೆಟ್ ಮಾಡ್ಕೊಳ್ತೀನಿ ಅಂದರೆ, ಇವಾಗ ಪೆಟ್ರೋಲ್ ಹಾಕಿಸ್ತಾ ಇದ್ದೀನಲ್ಲ, ಇವಾಗ ಪ್ರೆಸೆಂಟು ಐನೂರ ನಾಲ್ಕು ಪಾಯಿಂಟ್ ಏಳು ಇದೆ. ಇವಾಗ ನಾನೇನು ಸೇಮ್ ಫೈವ್ ಹಂಡ್ರೆಡ್ಗೆ ಪೆಟ್ರೋಲ್ ಹಾಕಿಸ್ತೀನಿ. ಸೊ ರೀಸೆಟ್ ಮಾಡಿದ್ಮೇಲೆ ಏನು ರನ್ನಿಂಗ್ ಆಗುತ್ತೆ ಅದನ್ನು ಟ್ರಿಪ್ ಟೂಲೇ ನಾವು ಬಂದು ಚೆಕ್ ಮಾಡೋಣ ನೆಕ್ಸ್ಟು. ಆವಾಗ ಟೋಟಲ್ ಇದು ಮೈಲೇಜ್ ಎಷ್ಟು ಬಂತು ಫಸ್ಟ್ ಸರ್ವಿಸ್ ಕಂಪ್ಲೀಟ್ ಆದಮೇಲೆ ಅಂತ ಹೇಳ್ತಾ ಹೋಗ್ತೀನಿ. ಸೊ ಇವಾಗ ನೋಡಿ ಹಂಗೇನೆ ಟ್ರಿಪ್ ಟೂನ ರೀಸೆಟ್ ಕೊಟ್ಟಿದ್ದೀನಿ. ಸೊ ಇವಾಗ ಜೀರೋ ಜೀರೋ ಆಗಿದೆ. ಸೊ ಇವಾಗ ನಮಗೆ ಒಂದು ಕ್ಲಾರಿಫಿಕೇಶನ್ ಸಿಗುತ್ತೆ. ಇವಾಗ ನಾನು ಫೈವ್ ಹಂಡ್ರೆಡ್ಗೆ ಪೆಟ್ರೋಲ್ ಹಾಕಿಸ್ಮೇಲೆ ಇನ್ನೂ ಒಂದು ಪಾಯಿಂಟ್ ಇದೆ, ಅಂದರೆ ಅದು ಸಮ್ ಟೈಮ್ ಬ್ಲಿಂಕ್ ಆಗ್ತಿದೆ, ಸಮ್ ಟೈಮ್ ಹಂಗೆ ಇದೆ. ಸೊ ಇವಾಗ ನಾನು ಫೈವ್ ಹಂಡ್ರೆಡ್ ಪೆಟ್ರೋಲ್ ಹಾಕಿಸಿದ್ಮೇಲೆ ನಂದು ಫಸ್ಟ್ ಸರ್ವಿಸ್ ಆದಮೇಲೆ ಮೈಲೇಜ್ ಎಷ್ಟು ಬಂತು ಅನ್ನೋದನ್ನ ಫೈನಲ್ ಆಗಿ ಇನ್ಫಾರ್ಮ್ ಮಾಡ್ತೀನಿ. ನಾ ಜನರಲ್ ಆಗಿ ನೋಡಿರೋಂಗೆ ಮೈಲೇಜು ತುಂಬ ಇನ್ಕ್ರೀಸ್ ಆಗಿದೆ, ಚೆನ್ನಾಗೇ ಇನ್ಕ್ರೀಸ್ ಆಗಿದೆ. ಸೊ ಅದನ್ನು ಕೂಡ ಒಂದು ವಿಡಿಯೋ ಮಾಡ್ತಾ ಹೋಗ್ತೀನಿ. ಓಕೆ, ಬೆಂಗಳೂರಲ್ಲಿ ಇವಾಗೆಲ್ಲ ಗುಂಡಿಗಳು ಕೆರೆಯಾಗಿ ಹೋಗಿದೆ. ಮೊದಲೆಲ್ಲ ರೋಡ್ ಗುಂಡಿ ಆಯಿತು, ಆಮೇಲೆ ಗುಂಡಿನೇ ಈಗ ಕೆರೆ ಆಗಿದೆ. ಸೊ ಅದೇನಾರು ಹಾಳು ಬಿದ್ದೋಗ್ಲಿ, ಅವರು ರೆಡಿ ಮಾಡಲ್ಲ, ನಾವು ಅದನ್ನು ಹೇಳೋದು ಬಿಡೋದಿಲ್ಲ. ಓಕೆ, ಇವಾಗ ನಾನು ಫೈವ್ ಹಂಡ್ರೆಡ್ ಪೆಟ್ರೋಲ್ ಹಾಕಿಸ್ಕೊಬರ್ತೀನಿ. ಪೆಟ್ರೋಲ್ ಹಾಕಿಸಿದ ಮೇಲೆ ಫೈವ್ ಹಂಡ್ರೆಡ್ಗೆ ಎಷ್ಟು ರನ್ ಆಯಿತು, ಎಷ್ಟು ಬಂತು ಮೈಲೇಜು, ಫಸ್ಟ್ ಸರ್ವಿಸ್ ಆದಮೇಲೆ ಮೈಲೇಜ್ ಎಷ್ಟು ಇನ್ಕ್ರೀಸ್ ಆಗಿದೆ ಅನ್ನೋದನ್ನ ನಾನು ಇನ್ಫಾರ್ಮ್ ಮಾಡ್ತೀನಿ. ಸೊ ನಾನು ತುಂಬ ಹೋಪ್ ಇಟ್ಕೊಂಡಿದ್ದೆ, ಫಸ್ಟ್ ಸರ್ವಿಸ್ ಆದಮೇಲೆ ಇನ್ಕ್ರೀಸ್ ಆಗುತ್ತೆ ಮೈಲೇಜು, ಎಷ್ಟಾಗ್ಬೋದು ನೋಡೋಣ ಅಂತ. ಬಟ್ ಓಕೆ ಗುರು, ಖುಷಿ ಆಯಿತು ಮೈಲೇಜ್ ಇನ್ಕ್ರೀಸ್ ಆಗಿರೋದು ನೋಡಿ, ಒಂದು ರೇಂಜ್ಗೆ ಓಕೆ. ಸೊ ಬನ್ನಿ ಇವಾಗ ಪೆಟ್ರೋಲ್ ಹಾಕಿಸ್ಕೊಂಡು ಬರೋಣ, ಆಮೇಲೆ ಮತ್ತೆ ನೋಡೋಣ ಎಷ್ಟು ಪಾಯಿಂಟ್ ಬಂದಿರುತ್ತೆ ಪೆಟ್ರೋಲ್ದು ಅನ್ನೋದನ್ನ ನೋಡ್ಕೊಂಡು ಕನ್ಫರ್ಮ್ ಮಾಡ್ತೀನಿ.
ಜೀರೋ ಓಕೆನಾ?
ಹಾಂ, ಜೀರೋ ಓಕೆ ಅಕ್ಕ. ಲಾಸ್ಟ್ ಟೈಮ್ ನಿಮ್ದೊಂದು ವಿಡಿಯೋ ಹಾಕಿದೆ ನೋಡಿದ್ರಾ? ನೀವೇ ನೋಡಿಲ್ಲ, ಏಳ್ನೂರು ಜನ ನೋಡಿದ್ದಾರೆ.
ಎಲ್ಲಿ ಯಾವ್ದ್ರಲ್ಲಿ ಹಾಕಿದೆ?
ಹೇಳಿದ್ನಲ್ಲ ಇದರಲ್ಲಿ YouTube ಲ್ಲೇನೆ. ಹಾಂ, ಟಿಫನ್ ಆಯ್ತಕ್ಕ?
ಆಯ್ತು. ಏನಕ್ಕೆ ಆ ಥರ ಮಾಡ್ತಿರೋದಂತ ಅರ್ಥ ಆಗ್ಲಿಲ್ಲ.
ಮೈಲೇಜ್ ಚೆಕಪ್ ಮಾಡ್ತಾ ಇದ್ದೀನಿ, ಇನ್ಕ್ರೀಸ್ ಮಾಡಿಗಿದೆ.
ಮೈಲೇಜ್ ಬರ್ತಾ ಇದೆಯಾ?
ನಂದು new bike ತಗೊಂಡಾಗ ಎಷ್ಟು ಬಂದಿತ್ತು. ಸೊ ಇವಾಗ ಫ್ರೆಂಡ್ಸ್ ಫೈವ್ ಹಂಡ್ರೆಡ್ ಹಾಕಿಸಿದ್ದೀನಿ, ಫೋರ್ ಪಾಯಿಂಟ್ ತ್ರೀ ಬಂದಿದೆ.
ಲೈಕ್ ಹೊಡಿತಾರ ಎಲ್ಲ?
ಓ, ಬೇಜಾನ್ ಬರ್ತಿದೆ. ಅಂದರೆ ನಾನು ಅವಾಗ ರೀಸೆಂಟಾಗಿ ಚಾನಲ್ ಕ್ರಿಯೇಟ್ ಮಾಡಿದ್ದೆ.
ಹಾ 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 ಹಾ.
ಅಕ್ಕ, ಆ್ಯಪ್ ಇದೆ ಸೆಲ್ದು.
ಹಾ, ನಾನೇ ಮಾಡ್ತೀನಿ.
ಗುರು ಫೈನಲಿ ಪೆಟ್ರೋಲ್ ಹಾಕಿಸಾಯ್ತು. ಸೊ ಎಷ್ಟು ರೀಚಾರ್ಜ್ ಮಾಡಿಸಿದ್ದೀನಿ ಅಂದರೆ ಫೈವ್ ಹಂಡ್ರೆಡ್ ರೀಚ್ ಮಾಡಿಸಿದ್ದೀನಿ. Four litre thirty M L ಬಂದಿದೆ, ಅಂದರೆ ಹಾಂ ಫೋರ್ ಪಾಯಿಂಟ್ ತರ್ಟಿ ಬಂದಿದೆ. Then ಅಂದರೆ ಒಂದು ಲೀಟ್ರಿಗೆ ಇನ್ನೂ ಮುಕ್ಕಾಲು ಲೀಟ್ರ್ ಕಡಿಮೆನೇ ಅಂತ ಹೇಳ್ಬೋದು. ಸೊ ತ್ರೀ ಪಾಯಿಂಟ್ ಇದೆ ನನ್ನ ಹತ್ರ ಇವಾಗ, ಏನು ಪೆಟ್ರೋಲ್ ಟ್ಯಾಂಕು ತ್ರೀ ಪಾಯಿಂಟ್ ತೋರಿಸ್ತಾ ಇದೆ. ಸೊ ಇದರಲ್ಲಿ ನಾನು ಟ್ರಿಪ್ಪು ಟೂನ ಟ್ರಿಪ್ ಮಾಡ್ಕೊಂಡಿರೋದು ಏನಕ್ಕೆ ಅಂದರೆ ಮೈಲೇಜ್ ಎಷ್ಟು ಬರುತ್ತೆ ಅಂತ ಚೆಕ್ ಮಾಡೋದಕ್ಕೆ. ಸೊ ಈ ವಿಡಿಯೋ ನೆಕ್ಸ್ಟ್ ಯಾವಾಗ ನಿಮ್ಗೆ ಸಿಗುತ್ತೆ ಅಂದರೆ ಇದು ಫೈವ್ ಹಂಡ್ರೆಡ್ ಪೆಟ್ರೋಲ್ ಖಾಲಿಯಾಗಿ ನೆಕ್ಸ್ಟು ರೀಚಾರ್ಜ್ ಬರೋ ಟೈಮಲ್ಲಿ ಟ್ರಿಪ್ಪು ಟು ಎಷ್ಟು ರನ್ನಿಂಗ್ ಆಗಿರುತ್ತೆ ನೋಡ್ಬಿಟ್ಟು ನಾನು ಎಷ್ಟು ಕಿಲೋಮೀಟ್ರ್ ಮೈಲೇಜ್ ಬಂದಿದೆ ಅನ್ನೋದನ್ನ ಅಪ್ಡೇಟ್ ಮಾಡ್ತೀನಿ. ಓಕೆ, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇದು ಇವಾಗ ಯಾವ್ದ್ರ ರಿವ್ಯೂ ಕೊಡ್ತಿರೋದು ಅಂದರೆ ಎಫ್ ಜೆಡ್ ವಿ ತ್ರೀದು ಮೈಲೇಜ್ ಎಷ್ಟು ಬರುತ್ತೆ ಫಸ್ಟ್ ಸರ್ವಿಸ್ ಆದಮೇಲೆ ಅಂತ ಚೆಕ್ ಮಾಡ್ತಾ ಇದ್ದೀನಿ ಟೆಸ್ಟಿಂಗು. ಸೊ ಇದರಲ್ಲಿ ಒಂದು ಐದು ಹತ್ತು ಲೀಟ್ರ್ ವೇರಿಯೇಷನ್ ಆಗ್ಬೋದು. ಪ್ರಾಪರಾಗಿ ಸಿಕ್ಕಿಲ್ಲ ಅಂದರೆ ಒಂದು ಐದು ಲೀಟ್ರ್ ಜಾಸ್ತಿ ಇಲ್ಲ ಕಡಿಮೆ ಆಗ್ಬೋದು. ಐದು ಕಿಲೋಮೀಟ್ರು, ಸಾರಿ, ಐದು ಕಿಲೋಮೀಟ್ರ್ ಜಾಸ್ತಿ ಹೇಳ್ಬೋದು, ಇಲ್ಲ ಒಂದು ಐದು ಕಿಲೋಮೀಟ್ರ್ ಕಡಿಮೆ ಹೇಳ್ಬೋದು. ಅದು ನೆಕ್ಸ್ಟ್ ಟೆಸ್ಟಿಂಗಲ್ಲಿ ಪ್ರಾಪರಾಗಿ ಸಿಗುತ್ತೆ ಅವಾಗ ಕ್ಲೀನಾಗಿ. ಸೊ ಮತ್ತೆ ನೋಡ್ತಾ ಹೋಗೋಣ, ಮತ್ತೆ ಸಿಗೋಣ ವೀಡಿಯೋದಲ್ಲಿ. ಬನ್ನಿ friends, next. Okay, thank you so much.
So ದೇವರು ಇವಾಗ ನಾವು ನೋಡ್ದಂಗೆನೆ ನನಗೂ ಒಂದು ಕ್ಯೂರಿಯಾಸಿಟಿ ಇತ್ತು. ಜೊತೆಗೆ ಏನಪ್ಪ ಅಂದರೆ ಫಿಫ್ಟಿ ಪ್ಲಸ್ ಎಷ್ಟಾದ್ರು ಬರಲಿ ಗುರು, ನನಗೆ ಖುಷಿ ಅಂದ್ಕೊಂಡಿದ್ದೆ. ಸೊ ಇವಾಗ ನಂದು ಪ್ರೆಸೆಂಟ್ ಏನು ಬಂದಿದೆ ಇದು ಫರ್ ಕಿಲೋಮೀಟರ್ಗೆ ಫಿಫ್ಟಿ ಟು ಫಿಫ್ಟಿ ತ್ರೀವರೆಗೂ ಮೈಲೇಜ್ ರನ್ನಿಂಗ್ ಆಗಿದೆ ಅಂತ ಹೇಳ್ಬೋದು. ಸೊ ಇನ್ನೂ ಒಂದು ಪಾಯಿಂಟ್ ಇದೆ, ಅದು ಒಂದು ಟೈಮ್ ಟ್ರಿಪ್ ಬರುತ್ತೆ, ಒಂದು ಟೈಮ್ ಬ್ಲಿಂಕ್ ಆಗುತ್ತೆ. ಸೊ ಮೊದಲೇ ನಾನು ಪೆಟ್ರೋಲ್ ಮತ್ತೆ ರೀಚಾರ್ಜ್ ಮಾಡಿಸ್ಕೊಳ್ತೀನಿ, ಮೀನ್ಸ್ ಹಾಕಿಸ್ಕೊಳ್ತಾ ಇದ್ದೀನಿ. ಸೊ ಇವಾಗ ನಂದು ಫಸ್ಟ್ ಸರ್ವಿಸ್ ಆದಮೇಲೆ ಎಷ್ಟು ಬಂತು ಅಂದರೆ fifty two to fifty three ಸಿಕ್ಕಿದೆ ಗುರು ಒಂದು ರೇಂಜಿಗೆ. ಏನಂದರೆ ಇದು ನಾನು ಎರಡು ಕಡೆನೂ ಯೂಸ್ ಮಾಡಿದ್ದೀನಿ ಬೈಕ್ನ, ಅಂದರೆ ಸಿಟಿ ವೈಸ್ ಲೋಕಲಲ್ಲೂ ಯೂಸ್ ಮಾಡಿದ್ದೀನಿ, ಮತ್ತು ಔಟ್ಸೈಡ್ ಲಾಂಗಲ್ಲೂ ಯೂಸ್ ಮಾಡ್ಕೊಬಂದಿದ್ದೀನಿ, ಊರಿಗೂ ಹೋಗಿದ್ದು ಬಂದೆ. ಸೊ ಹಂಗಾಗಿ ಇವಾಗ ಏನು ನಾನು ಪೆಟ್ರೋಲ್ ಹಾಕಿಸಿದೆ ಅದ್ರ ವೈಸಲ್ಲಿ ನಾನು ನೋಡ್ಕೊಂಡು ಬಂದರೆ fifty to fifty three mileage ಬಂದಿದೆ ಅನಿಸುತ್ತೆ. ಪ್ರೆಸೆಂಟು ನನಗೆ ಇದರಲ್ಲಿ ಕ್ಲಾರಿಟಿ ಬಂದಿರೋ ಪ್ರಕಾರ ಮೀಟ್ರ್ ಬೋರ್ಡ್ ಏನು ಟಿ ಟೂಲಿ ರನ್ನಿಂಗ್ ಆಗಿದೆ, ಸೊ ಇದ್ರ ಪ್ರಕಾರ ನೂರ ಅರವತ್ತೆರಡು ಗಂಟೆ ಹೋಗಿದೆ. ಸೊ ಹಂಗಾಗಿ ನನಗೆ ಒಂದು ರೇಂಜಿಗೆ ಇದನ್ನ ಡಿವೈಡ್ ಮಾಡಿದಾಗ ಫಿಫ್ಟಿ ತ್ರೀವರೆಗೂ ಫರ್ ಲೀಟರ್ಗೆ ಫಿಫ್ಟಿ ತ್ರೀ ಕಿಲೋಮೀಟ್ರ್ ಸಿಕ್ಕಿದೆ. ಸೊ ಇಷ್ಟಿತ್ತು ಅಂದರೆ ಒಂದು ರೇಂಜಿಗೆ ಮೇಂಟೈನ್ ಮಾಡ್ಕೊಳ್ಬೋದು ಗುರು. ಸೊ ಆರಾಮಾಗಿ ಕಂಫರ್ಟಬಲಾಗಿ ಮೇಂಟೈನ್ ಮಾಡ್ಬೋದು. ಈ ಒನ್ ಫಿಫ್ಟಿ ಸೆಗ್ಮೆಂಟ್ ಸ್ಪೋರ್ಟ್ಸ್ ಬೈಕಲ್ಲಿ ಫಿಫ್ಟಿ ಪ್ಲಸ್ ಬಂತು ಅಂದ್ರೇ ಖುಷಿ, ಆರಾಮಾಗಿ ಮೇಂಟೈನ್ ಮಾಡ್ಬೋದು ಗುರು ಒಂದು ರೇಂಜಿಗೆ. ಸೊ ಅದರಲ್ಲಿ ಫಿಫ್ಟಿ ಫೈವ್ವರೆಗೂ ಹೋಯ್ತು, fifty five to fifty eight ಆ ಥರ ಎಲ್ಲ ಹೋಯ್ತು ಅಂದರೆ ಅಂತೂ ಇನ್ನೂ ಖುಷಿನೇ ಗುರು. ಸೊ ಇದು ಓಕೆ ಒಂದು ರೇಂಜ್ಗೆ. ಸೊ ನಾನು ನಿಮಗೆ ಮೊದಲೇ ಹೇಳಿದೆ ಆಫ್ಟರ್ ಫಸ್ಟ್ ಸರ್ವಿಸ್ ಏನು ಬರುತ್ತೆ ನೋಡೋಣ ಅಂತ. ಸೊ ಬಿಫೋರ್ ಫಸ್ಟ್ ಸರ್ವಿಸ್ ಏನಂದರೆ ನಾನು ಸ್ಟಾರ್ಟಿಂಗ್ ತಗೊಂಡಾಗ forty seven to fifty fifty ಒನ್ವರೆಗೂ ಒಂದೊಂದು ಸಲ ರೀಚ್ ಆಗಿತ್ತು. ಸೊ ಅದರಲ್ಲಿ ಏನಂದರೆ ನಾನು ಯಾವುದೇ ಕಾರಣಕ್ಕೂ ಬೈಕ್ನ ಸ್ಪೀಡ್ ಹೊಡೆದಿಲ್ಲ. ಸೊ ಅದರಲ್ಲಿ ಫಾರ್ಟಿ ಟು ಫಿಫ್ಟಿ ಒಳಗಡೆನೇ ಬೈಕ್ನ ಮೂವ್ ಮಾಡಿದೆ. ಆಫ್ಟರ್ ಇವಾಗ ಸಿಕ್ಸ್ಟಿವರೆಗೂ ರೀಚ್ ಮಾಡಿದ್ದೀನಿ. ಆಫ್ಟರ್ ಏನಂದರೆ ಫಸ್ಟ್ ಸರ್ವಿಸ್ ಆಫ್ಟರ್ ನಾನು ಸಿಕ್ಸ್ಟಿವರೆಗೂ ರೀಚ್ ಮಾಡಿದ್ದೀನಿ. ಸೊ ಹಂಗಾಗಿ ಒಂದು ರೇಂಜಿಗೆ ಓಕೆ. ನನಗೆ ಇವಾಗ ಬರ್ತಿರೋಷ್ಟು ಬಂದ್ರೂ ಗುರು ಫುಲ್ಲು ಖುಷಿನೇ, ಇಷ್ಟು ಬಂದರೆ ಸಾಕು, ಆರಾಮಾಗಿ ಮೇಂಟೈನ್ ಮಾಡ್ಕೊಳ್ಬೋದು. ಸೊ ಸೆಲ್ಲಲ್ಲಿ ಇನ್ನೂ ಜಾಸ್ತಿ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೆ, ಏನಂದರೆ ಫಿಫ್ಟಿ ಫೈವ್ ಪ್ಲಸ್ ಹೋಗುತ್ತೆ ಅನ್ಕೊಂಡಿದ್ದೆ. ಸೊ ಇವಾಗ ಅಷ್ಟು ಹೋಗುತ್ತೆ ಇಲ್ವೋ ನನಗೊಂದು ಜನರಲಾಗಿ ಗೊತ್ತಿಲ್ಲ. ಇನ್ನೂ ಒಂದು ಪಾಯಿಂಟ್ ಇದೆ, ಇನ್ನೊಂದು ಟೆನ್ ಕಿಲೋಮೀಟ್ರ್ ಟ್ವೆಲ್ ಕಿಲೋಮೀಟ್ರ್ ಓಡಿಸ್ಬೋದೇನೋ. ಸೊ ಅಷ್ಟು ಹೋಗುತ್ತೆ ಇಲ್ವೋ, ಫಿಫ್ಟಿ ಪ್ಲಸ್ ಬಂದೈತಲ್ಲ, ಇಷ್ಟು ಕಾನ್ಸ್ಟೆಂಟಾಗಿ ಒಂದು ಫಿಫ್ಟಿ ಟು ಫಿಫ್ಟಿ ತ್ರೀವರೆಗೂ ಬಂದರೆ ಆರಾಮಾಗಿ ಮೇಂಟೈನ್ ಮಾಡ್ಕೋಬೋದು. ಸೊ ಇದಾಗಿತ್ತು ನನ್ನ F Z V three mileage after first service ಏನು ಬರುತ್ತೆ ಅದು. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮುಖಾಂತರ ತಿಳಿಸಿ. ಸೊ ಒಂದು ರೇಂಜ್ಗೆ ಏನಪ್ಪ ಅಂದರೆ F Z V three buy ಮಾಡೋರು ಚೆನ್ನಾಗಿದೆ. ಮತ್ತು ಇವಾಗ ಏನಿದೆ ಹೈಬ್ರಿಡ್ ಏನು ಬರ್ತಿದ್ದಾವೆ ಇವಂತೂ ಮಸ್ತ್ ಇದೆ ಗಾಡಿ. ಸೊ ಅಂದರೆ ಇದರಲ್ಲಿ ಏನಂದರೆ ಲೈಟಾಗಿ ಎಲ್ಲ ಚೇಂಜ್ ಆಗಿದೆ. ಎಲ್ ಇ ಡಿ ಬಂದಿದೆ, ಯಾವುದು ಇಂಡಿಕೇಟರ್ ಏನಿದೆ ಅವೆಲ್ಲ ಫುಲ್ ಎಲ್ ಇ ಡಿನೇ ಕೊಟ್ಟಿದ್ದಾನೆ. ಸೊ ಮತ್ತು ಇದರಲ್ಲಿ ಆಲೋಜಿನ್ ಏನು ಬರ್ತಿತ್ತೋ ಅದೆಲ್ಲ ತೆಗೆದ್ಬಿಟ್ಟು ಫುಲ್ ಎಲ್ ಇ ಡಿನೇ ಕೊಡ್ತಿದ್ದಾನೆ. ಸೊ ಹಂಗಾಗಿ ಅದು ಒಂದು ರೇಂಜಿಗೆ ಓಕೆ, ಚೆನ್ನಾಗಿದೆ. ಬಟ್ ಅದು ಮೂತಿ ಒಳ್ಳೆ ಕೋತಿ ಥರ ಮಾಡಿದ್ದಾನೆ, ಅದೊಂದು ನೆಗೆಟಿವ್ ಬಿಟ್ಟರೆ ಬೈಕ್ನ ಬೈ ಮಾಡ್ಬೋದು ಆರಾಮಾಗಿ. ಹೈಬ್ರಿಡಲ್ಲಿ ಇನ್ನೂ ಮೈಲೇಜ್ ಬರುತ್ತೆ ಅಂತ ಹೇಳ್ತಾರೆ. ಸೊ ಹೈಬ್ರಿಡ್ ಯಾರಾದ್ರೂ ಯೂಸ್ ಮಾಡ್ತೀರಿ ಅಂದರೆ ಬೈಕ್ ಅದು ಮೈಲೇಜ್ ಎಷ್ಟು ಬರ್ತಿದೆ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸ್ತಾ ಹೋಗಿ. ಮತ್ತು F Z V three present ಯಾರು ಯೂಸ್ ಮಾಡ್ತಿರ್ತೀರಾ, ಸೊ ಅಂಥವ್ರು ಕೂಡ ಮೈಲೇಜನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಇನ್ನು ಸರ್ವಿಸ್ ಚಾರ್ಜ್ ಎಲ್ಲ ಹೋಯ್ತು ಅಂದರೆ ಗುರು, ಒಂದು ರೇಂಜಿಗೆ ಫ್ರೆಂಡ್ಲಿ ಸರ್ವಿಸ್ ಚಾರ್ಜಲ್ಲಿ ಸಿಗುತ್ತೆ. ಸೊ ಆರಾಮಾಗಿ ಸರ್ವಿಸ್ ಚಾರ್ಜ್ ಎಲ್ಲ ಮೇಂಟೈನ್ ಮಾಡ್ಕೊಳ್ಬೋದು. ಸೊ ಇಷ್ಟೇ ಗುರು, ನನಗೇನಂದರೆ ಎಫ್ ಝೆಡ್ ವಿ ತ್ರೀ ತಗೊಂಡಾಗಿಂದ ಎಷ್ಟು ಬರುತ್ತೆ ಮೈಲೇಜ್ ಏನು ಅನ್ನೋದೇ ಒಂದು ಕ್ಯೂರಿಯಾಸಿಟಿ ಆಯಿತು. ಸೊ ಇವಾಗ ಕ್ಲಿಯರ್ ಆಯಿತು, ಅದೇ ಖುಷಿ ನನಗೆ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಮತ್ತೆ ಟೆಸ್ಟಿಂಗ್ ಅಂತ ನಿಲ್ಲಿಸೋದಿಲ್ಲ, ಮಾಡ್ತಾ ಇರ್ತೀನಿ. ಸೊ ಅವಾಗ ಏನಾರು ಇತ್ತು ಅಂದರೆ ಅಪ್ಡೇಟ್ ಕೊಡ್ತೀನಿ, ಬನ್ನಿ ಮತ್ತೆ ಮಾತಾಡ್ತಾ ಹೋಗೋಣ. ಇವಾಗ ಇಷ್ಟಕ್ಕೆ ಸಾಕು, ಬಾಯ್ ಬಾಯ್ ಬಾಯ್.
ಗುರು. ಇವಾಗ ಫೈನಲ್ ಆಗಿ ಏನಪ್ಪ ಅಂದರೆ ಫಸ್ಟ್ ಸರ್ವಿಸ್ ಆದಮೇಲೆ ಎಷ್ಟು ಬರುತ್ತೆ ಅನ್ನೋದನ್ನು ನಾನು ಮೈಲೇಜ್ ಟೆಸ್ಟಿಂಗ್ ಮಾಡಿ ತೋರಿಸ್ತೀನಿ ಅಂತ ಹೇಳಿದೆ. ಸೊ ನಾವು ಲಾಸ್ಟ್ ಟೈಮ್ ಫೈವ್ ಹಂಡ್ರೆಡ್ಗೆ ಇಲ್ಲೇ ಇಲ್ಲಿ ಸೆಲ್ಲಲ್ಲೇ ಪೆಟ್ರೋಲ್ ಹಾಕಿಸಿದ್ವಿ. Then ಸೆಲ್ಲಲ್ಲಿ ಏನಂದರೆ ಒಂದು ಲೀಟರ್ಗೆ ನೂರ ಹದಿನಾರು ರೂಪಾಯಿ ಇರುತ್ತೆ. ಸೊ ಹಂಗಾಗಿ ಇದು ನಾಲ್ಕು ಮುಕ್ಕಾಲು ಲೀಟರ್ ಬರುತ್ತೆ. ಸೊ ನಾವು ಐದು ಲೀಟರ್ ಕೌಂಟ್ ಮಾಡೋಕ್ಕಾಗಲ್ಲ ಇದನ್ನು. ಸೊ ಇವಾಗ ಏನು ನೋಡಿದೆ ಅಂದರೆ ಟ್ರಿಪ್ ಒನ್ನು ಟ್ರಿಪ್ ಟು ಲೇ ನಾನು ಟ್ರಿಪ್ ಟೂನ ಟ್ರಿಪ್ ಮಾಡ್ಕೊಂಡಿದ್ದೆ. ಸೊ ಅದು ಜೀರೋ ಇತ್ತು ನಾನು ಫೈವ್ ಹಂಡ್ರೆಡ್ಗೆ ಹಾಕಿಸಿದಾಗ. ಸೊ ಅದು ಟೂ ಸಿಕ್ಸ್ಟಿ ಸೆವೆನ್ ಇದೆ ಈಗ. ಅಂದ್ರೆ ಪರ್ ಲೀಟರ್ ಇದು ಅಂದಾಜು ಒಂದು ಫಿಫ್ಟಿ ಫೋರ್ ಟು ಫಿಫ್ಟಿ ಫೈವ್ವರೆಗೂ ಮೈಲೇಜ್ ಬಂದಿದೆ ಅಂತ ಹೇಳ್ಬೋದು. ಸೊ ಇನ್ನೊಂದು ಪಾಯಿಂಟ್ ಇದೆ. ಸೊ ಸಮ್ ಟೈಮ್ ಬ್ಲಿಂಕ್ ಆಗುತ್ತೆ, ಸಮ್ ಟೈಮ್ ಹಂಗೆ ಇರುತ್ತೆ. ಹಂಗಾಗಿ ಇವಾಗ ನಾನು ಒಂದು ಅಂದಾಜಲ್ಲಿ ಪೆಟ್ರೋಲ್ ಹಾಕಿಸ್ಬಿಡ್ತಾ ಇದ್ದೀನಿ. ಸೊ ಫಸ್ಟ್ ಸರ್ವಿಸ್ ಆದಮೇಲೆ ಎಷ್ಟಿದೆ ಅಂದರೆ ಮಿನಿಮಮ್ಮು ಒಂದು ಫಿಫ್ಟಿ ಫೈವ್ವರೆಗೂ ಪರ್ ಲೀಟರ್ ಸಿಕ್ಕಿದೆ ಅಂತ ಹೇಳ್ಕೊಳ್ಬೋದು ಗುರು. ಸೊ ಇವಾಗ ಮತ್ತೆ ಪೆಟ್ರೋಲ್ ಹಾಕಿಸ್ತೀನಿ. ಈ ವಿಡಿಯೋ ಇಲ್ಲಿಗೆ ನಿಲ್ಲೋದಿಲ್ಲ. ಮತ್ತೆ ಪೆಟ್ರೋಲ್ ಹಾಕಿಸಿದ ಮೇಲೂ ಎಷ್ಟು ಬರುತ್ತೆ, ಎಷ್ಟು ಇನ್ಕ್ರೀಸ್ ಆಗುತ್ತೆ ನೋಡೋಣ. ಸೊ ಜನರಲಾಗಿ ನಾನು ಇಷ್ಟೇನೆ ಕಾನ್ಸ್ಟೆಂಟ್ ಆಗುತ್ತೆ ಅಂದ್ಕೊಳ್ತೀನಿ, ಫಿಫ್ಟಿ ಫೈವ್ನೇ ಕಾನ್ಸ್ಟೆಂಟ್ ಆಗಿರುತ್ತೆ ಅಂದ್ಕೊಳ್ತೀನಿ. ಸೊ ಆಫ್ಟರ್ ನೋಡೋಣ ಬನ್ನಿ, ಹಾಕಿಸಿದ ಮೇಲೆ ಎಷ್ಟು ಪಾಯಿಂಟ್ ಬರುತ್ತೆ ಪೆಟ್ರೋಲ್ ಅಂತ. ಸೊ ದೇವರು ಇವಾಗ ಪೆಟ್ರೋಲ್ ಹಾಕಿಸಾಯ್ತು. ಸೊ ಮತ್ತೆ ಫೈವ್ ಹಂಡ್ರೆಡ್ಗೆ ಹಾಕಿಸಿದ್ದೀನಿ. ಇದರಲ್ಲಿ ತ್ರೀ ಪಾಯಿಂಟೇ ಬಂದಿದೆ. ಬಟ್ ಏನು ಗೊತ್ತಾ, ಸೆಲ್ಲಲ್ಲೂ ಕೂಡ ಪವರು ಮತ್ತು ನಾರ್ಮಲ್ಲು ಎರಡಿದೆ. ಸೊ ನಾರ್ಮಲ್ಲೂ ಓಕೆನಾ ಒಂದು ರೇಂಜ್, ಯಾಕಂದರೆ ಸೆಲ್ ಪೆಟ್ರೋಲ್ ಆಗಿರೋದ್ರಿಂದ ಒಂದು ಬೇರೆ ಪೆಟ್ರೋಲ್ ಕಂಪೇರ್ ಮಾಡಿದಾಗ ನಾರ್ಮಲ್ ಓಕೆ ಇರುತ್ತೆ. ಮತ್ತು ಪವರಲ್ಲಿ ಹೋಯ್ತು ಅಂದರೆ ಸ್ವಲ್ಪ ಇಂಜಿನ್ಗೆ ಫುಲ್ಲು ಸೇಫ್ಟಿ ಇರುತ್ತೆ, ಜನ್ ತುಂಬ ಕ್ಲಾರಿಟಿ ಕ್ವಾಲಿಟಿ ಇರುತ್ತೆ, ಸೊ ಪ್ಯೂರಿಫೈ ಇರುತ್ತೆ. ಹಂಗಾಗಿ ಅಂದರೆ ಅದು ಫಿಲ್ಟ್ರ್ ವಾಟ್ರು, ಇದು ಬೋರ್ ವಾಟ್ರು ಅಷ್ಟೇ, ಏನಿಲ್ಲ ಜನರಲಾಗಿ. ಸೊ ಇವಾಗ ಎಷ್ಟಿದೆ, ಟೂ ಸಿಕ್ಸ್ಟಿ ಸೆವೆನ್ ಮೀನ್ಸ್ ಇದು ಫಿಫ್ಟಿ ಫೈವ್ ಫಿಫ್ಟಿ ಸಿಕ್ಸ್ ಬಂದಿದೆ ನನಗೆ ಗುರು. ನಾನೇನಂದರೆ ಎದ್ವತ್ತದು ಅಂತೂ ದೇವ್ರನ್ನು ಓಡಿಸಿಲ್ಲ ಗುರು, ಸಿಕ್ಕಾಪಟ್ಟೆ ನಿಧಾನಕ್ಕೆ ಓಡಿಸಿದ್ನಿ ಗಾಡಿನ. ಏನಕ್ಕೆ ಅಂದರೆ ಮೈಲೇಜ್ ಬೇಕು ನನಗೆ, ಜೊತೆಗೆ ಗಾಡಿ ಕಂಡೀಷನು ಮಸ್ತ್ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಿಂದ ನಾನು ನಿಧಾನಕ್ಕೇ ಓಡಿಸ್ತಿರೋದು. ಸೊ ನೀವು ಎದ್ವತ್ತದ್ವ ಓಡಿಸ್ಬಿಟ್ಟು ಗುರು ನಂಗೆ ಫಿಫ್ಟಿ ಫೈವ್ ಬಂದಿಲ್ಲ ಅಂದ್ಬಿಟ್ಟು ಕಮೆಂಟ್ ಮಾಡಿಬಿಟ್ಟಿದ್ದೆ, ನನಗೆಲ್ಲ ಬೈಕ ಬೇಡ್ರಪ್ಪ. ಸೊ ಇವಾಗ ಏನಿದೆ, ಟೈಮಿಂಗ್ಸು ಜೊತೆಗೆ ಓ ಡಿ ಒ. ಸೊ ನಾನು ಬೈಕ್ ಪರ್ಚೇಸ್ ಮಾಡ್ದಂಗಿದೆ ಸಾವಿರದ ಏಳ್ನೂರ ಹನ್ನೊಂದು ಕಿಲೋಮೀಟ್ರ್ ರನ್ನಿಂಗ್ ಆಗಿದೆ ಗಾಡಿ. Then ಜೊತೆಗೆ ಇದು ಟ್ರಿಪ್ ಒನ್ನು ಟ್ರಿಪ್ ಒನ್ ಏನಂದ್ರೆ ಫಸ್ಟ್ ಸರ್ವಿಸ್ ಆದಮೇಲೆ ಏಳ್ನೂರ ಅರವತ್ತ ಏಳು. ನಾವು ಫಸ್ಟು ಪೆಟ್ರೋಲ್ ಹಾಕಿಸೋಕೆ ಬಂದಲ್ಲ, ಅಷ್ಟು ಅದಕ್ಕೆ ಫಸ್ಟ್ ಸರ್ವಿಸ್ ಆಗಿ ಐನೂರು ಕಿಲೋಮೀಟ್ರ್ ಓಡಿಸಿದೆ. ಅಂದರೆ ಇವಾಗ ಟೆಸ್ಟಿಂಗ್ ಸ್ಟಾರ್ಟ್ ಮಾಡಿದ್ಮೇಲೆ ಇನ್ನೂರ ಅರವತ್ತೇಳು ಕಿಲೋಮೀಟ್ರ್ ರನ್ ಮಾಡ್ಕೊಂಡಿದ್ದೀನಿ ನಾನು. Then ಇವಾಗ ಟ್ರಿಪ್ಪು ಟೂ ಏನಿದೆ ಇನ್ನೂರ ಅರವತ್ತೇಳು ಬಂದಿದೆ. ಫೈವ್ ಹಂಡ್ರೆಡ್ಗೆ ಹಾಕಿಸಿದ್ನಲ್ಲ, ಪವರ್ ಹಬ್ಬ ಹಾಕಿಸೋದು ಪವರೇನೆ ಅಷ್ಟು ಬಂದಿದೆ. ಸೊ ಈ ಸಲ ನಾನೇನಂದರೆ ನಾರ್ಮಲ್ ಟೆಸ್ಟ್ ಮಾಡೋಣ, ಪವರ್ಗಿನ್ನ ಸೆಲ್ಲಲ್ಲೇನೆ ನಾರ್ಮಲ್ ಟೆಸ್ಟ್ ಮಾಡೋಣ ಅಂದ್ಬಿಟ್ಟು ನಾರ್ಮಲ್ ಹಾಕಿಸಿದ್ದೀನಿ. ಸೊ ಇವಾಗ ಜೀರೋ ಮಾಡ್ತೀನಿ. ಟ್ರಿಪ್ ಟು ಏನಿದೆ ಜೀರೋ ಮಾಡ್ಕೊಂಡಿದ್ದೀನಿ. ಇವಾಗ ನಾರ್ಮಲ್ ಹಾಕಿಸಿದ್ದೀನಿ. ಇದರಲ್ಲಿ ಎಷ್ಟು ಮೈಲೇಜ್ ಬರುತ್ತೆ ಅನ್ನೋದನ್ನು ಕೂಡ ನಾನು ತೋರಿಸ್ತಾ ಹೋಗ್ತಿರ್ತೀನಿ. ಸೊ ಆಲ್ಮೋಸ್ಟು ಇದರಲ್ಲಿ ಒಂದು ಕೆ ಎರಡು ಕಿಲೋಮೀಟ್ರ್ ಡೌನ್ ಆಗ್ಬೋದು ಅನ್ಕೊಬಿಡ್ತೀನಿ ನಾನು. ಯಾಕೆಂದರೆ ಅದರಲ್ಲಿ ಪ್ಯೂರಿಫೈ ಏನಿರುತ್ತೆ ಒಂದು ಸ್ವಲ್ಪ ಕ್ವಾಲಿಟಿ ಇರೋದ್ರಿಂದ ತುಂಬ ಮೈಲೇಜ್ ಬರುತ್ತೆ, ಇದು ಕಡಿಮೆ ಆಗುತ್ತೆ ಅಂತ ಹೇಳ್ಕೊಳ್ಬೋದು. ಓಕೆ, ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ಸೊ ಬನ್ನಿ, ಮುಂದೆ ಎಷ್ಟು ಬಂತು ಮೈಲೇಜ್ ಅನ್ನೋದು ನೆಕ್ಸ್ಟ್ ಅಪ್ಡೇಟ್ ಮಾಡ್ತಾ ಹೋಗ್ತಿರ್ತೀನಿ. ಇವಾಗ ಟ್ರಿಪ್ ಟು ಜೀರೋ ಜೀರೋ ಇದೆ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ವಿಡಿಯೋದಲ್ಲಿ. Thank you.